ಅವನು ಮತ್ತೆ ತಕ್ಕಂತೆ ಒಂದ್ ನಿಮಿಷ ಕೇಳು.
ನಿಜಕ್ಕೂ ಈ ದೃಶ್ಯ ನೋಡಿದ್ರೆ ಎಂಥವರಿಗೂ ಅಯ್ಯೋ ಪಾಪ ಅಂತ ಅನಿಸ್ತೇ ಇರಲ್ಲ. ಇಲ್ಲಿಬ್ರು ಅಂಗನವಾಡಿ ಕಾರ್ಯಕರ್ತೆಯರು ಮಕ್ಕಳ ಬಾಯಿಂದ ಮಕ್ಕಳ ಮೊಟ್ಟೆಯನ್ನ ಕಸಿದುಕೊಂಡಿರುವ ವಿಡಿಯೋ ಕೊಪ್ಪಳದಲ್ಲಿ ವೈರಲ್ ಆಗಿದೆ.
ಅಮೃತಂಗಮಯ. ಓಂ ಸಹನಾ ಭವತ್. ಓಂ ಶಾಂತಿ ಶಾಂತಿ. ಅವನು ಮತ್ತೆ ತಕ್ಕಂತೆ ಒಂದ್ ನಿಮಿಷ ಕೇಳು.
ವಿಡಿಯೋದಲ್ಲಿ ಸರಿಯಾಗಿ ನೋಡಿ. ಮೊದಲಿಗೆ ಎಲ್ಲ ಮಕ್ಕಳ ತಟ್ಟೆಗೆ ಮೊಟ್ಟೆಯನ್ನು ಹಾಕ್ತಾರೆ. ತಟ್ಟೆಯಲ್ಲಿ ಮೊಟ್ಟೆ ಇಟ್ಟು ಫೋಟೋ ಕ್ಲಿಕ್ಕಿಸಿಕೊಳ್ತಾರೆ. ನಂತರ ಮಕ್ಕಳ ಮೊಟ್ಟೆಯನ್ನ ಕಸಿದುಕೊಂಡು ಒಳಗೆ ತೆಗೆದುಕೊಂಡು ಹೋಗ್ತಿರುವ ವಿಡಿಯೋ ಎಂಥವರಿಗೂ ಹೈರಾಣ ಮಾಡುತ್ತೆ. ಅದರಲ್ಲೂ ಒಂದು ಮಗು ಮೊಟ್ಟೆಯನ್ನ ತಿನ್ನಬೇಕು ಅಂತ ಬಾಯಿಗೆ ಹಾಕಿಕೊಳ್ಳುವ ಮೊದಲೇ ಅದನ್ನ ಕಸಿದುಕೊಳ್ಳುತ್ತಿರುವ ವಿಡಿಯೋ ಎಂಥವರಿಗೂ ಜೀವ ಹಿಂಡುವಂತೆ ಮಾಡುತ್ತೆ. ಅಂಗನವಾಡಿ ಕಾರ್ಯಕರ್ತೆ ಸಹಾಯಕಿಯ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆಯೇ ಇಬ್ಬರು ಸಹಾಯಕಿಯರನ್ನ ಅಮಾನತು ಮಾಡಲಾಗಿದೆ.
ನಮಸ್ತೆ. ಓಂ ಶಾಂತಿ ಶಾಂತಿ. ಅವನು ಮತ್ತೆ ತಕ್ಕಂತೆ ಒಂದ್ ನಿಮಿಷ ಕೇಳು. ಅವನು ಮತ್ತೆ ತಕ್ಕಂತೆ ಒಂದ್ ನಿಮಿಷ ಕೇಳು. ಅವನು ಮತ್ತೆ ತಕ್ಕಂತೆ ಒಂದ್ ನಿಮಿಷ ಕೇಳು.
ಅಂಗನವಾಡಿ ಕಾರ್ಯಕರ್ತೆ ಲಕ್ಷ್ಮಿ, ಸಹಾಯಕಿ ಶೈನಜಾ ಬೇಗಂ ಅವರನ್ನ ಸಸ್ಪೆಂಡ್ ಮಾಡಲಾಗಿದೆ. ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನ ಗುಂಡೂರು ಗ್ರಾಮದ ಅಂಗನವಾಡಿ ಶಾಲೆಯ ಕಾರ್ಯಕರ್ತೆಯರು ಅಂತ ತಿಳಿದು ಬಂದಿದೆ. ಕೃತ್ಯದ ವಿಡಿಯೋ ವೈರಲ್ ಆಗ್ತಾ ಇದ್ದಂತೆ ಸ್ಥಳೀಯರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅಲ್ಲದೆ ಇನ್ನೊಂದೆಡೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸರಿಯಾದ ಸಂಬಳ ನೀಡದೇ ಇರುವುದು, ಹಾಗೆಯೇ ಮಕ್ಕಳಿಗೆ ಕೆಟ್ಟೋದ ಮೊಟ್ಟೆ ಹಾಗೂ ಆಹಾರ ಸಾಮಗ್ರಿ ಬರ್ತಿವೆ ಅಂತಾನೂ ಹೇಳಲಾಗ್ತಾ ಇದೆ. ಅಸಲಿಗೆ ಏನಾಯ್ತು ಅನ್ನೋದು ತನಿಖೆ ಮೂಲಕವೇ ಗೊತ್ತಾಗಬೇಕಿದೆ. ನಿಮ್ಮ ವಾಹನಗಳಿಗೆ ಪೆಟ್ರೋಲ್ ತುಂಬಿ ಬೇಜಾರಾಗಿದ್ಯಾ? ಕಡಿಮೆ ಮೈಲೇಜ್ ಕೊಡ್ತಿದ್ಯಾ? ಲೀಟರ್ಗೆ ಹದಿನೈದರಿಂದ ಇಪ್ಪತ್ತು ಅಷ್ಟೇ ಮೈಲೇಜ್ ನೀಡ್ತಿದ್ಯಾ? Don't worry, ನಿಮಗಾಗಿ ಮುಧೋಳದಲ್ಲಿ ಕೆಜಿಎನ್ ಆಟೋ ಗ್ಯಾಸ್ ಆರಂಭವಾಗಿದೆ. ಕಡಿಮೆ ದರದಲ್ಲಿ ನಿಮ್ಮ ಯಾವುದೇ ಪೆಟ್ರೋಲ್ ಕಾರುಗಳಿದ್ರೂ ಸಿಎನ್ಜಿ ಗ್ಯಾಸ್ ವಿತ್ ಫಿಟ್ಟಿಂಗ್ ಮಾಡಿಕೊಡಲಾಗುವುದು. ಕೇವಲ ಒಂದು ಬಟನ್ನಲ್ಲಿ ಪೆಟ್ರೋಲ್ ಟು ಸಿಎನ್ಜಿಗೆ ಬದಲಾಗಿ ಮೂವತ್ತರಿಂದ ಮೂವತ್ತೈದು ಮೈಲೇಜ್ ಪಡೆಯಿರಿ. ಒಂದು ವರ್ಷದ ವಾರಂಟಿ ನಾವು ಕೊಡ್ತೇವೆ. ಡೀಸೆಲ್ ಮತ್ತು ಪೆಟ್ರೋಲ್ ಸಿಎನ್ಜಿ ವಾಹನಗಳನ್ನ ರಿಪೇರಿ ನಮ್ಮಲ್ಲಿ ಮಾಡಿಕೊಡ್ತೇವೆ. ಸಿಎನ್ಜಿ ಕಿಟ್ ಫಿಟ್ ಮಾಡಿಸಿ ಹೆಚ್ಚಿನ ಮೈಲೇಜ್ ಹೊಂದಲು ಈಗಲೇ ಸಂಪರ್ಕಿಸಿ.
ಆರ್ಟಿಒದಿಂದ ಮಾನ್ಯತೆ ಪಡೆದಿರುವ K G N authorised dealers in auto C N G kits and all spare. Syed Sab ದರ್ಗಾ ಹತ್ತಿರ, ಮಂಟೂರ್ ರಸ್ತೆ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.